ಒಳ ಮೀಸಲಾತಿ ಜಾರಿಗಾಗಿ ಆಗಸ್ಟ್ 1ರಂದು ಅರೆಬೆತ್ತಲೆ ಮೆರವಣಿಗೆ, ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ. 30 ವರ್ಷಗಳ ಹೋರಾಟದ ಫಲವಾಗಿ ಕೇಂದ್ರ ಸರ್ಕಾರದ ಸಹಕಾರದಿಂದ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಜಾರಿ ಮಾಡಬೇಕೆಂದು ರಾಜ್ಯ ಸರ್ಕಾರಕ್ಕೆ ಸೂಚಿಸಿ ಒಂದು ವರ್ಷ ಗತಿಸಿದ್ರೂ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕುಂಟು ನೆಪವೊಡ್ಡಿ ವಿಳಂಬ ಮಾಡ್ತಿದೆ ಅಂತ ಗೌರಿಬಿದನೂರು ತಾಲೂಕಿನ ದಲಿತ ಪರ ಸಂಘಟನೆಗಳು ಹಾಗೂ ಮಾದಿಗ ಮಹಾಸಭಾ ಸಂಘಟನೆಗಳ ಒಕ್ಕೂಟದಿಂದ ಸುದ್ದಿಗೋಷ್ಠಿ ನಡೆಸಲಾಯಿತು. ಆಗಸ್ಟ್ 1ರಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಳ ಮೀಸಲಾತಿ ಜಾರಿಗಾಗಿ ಅರೆಬೆತ್ತಲೆ ಮೆರವಣಿಗೆ ತಾಲೂಕಿನ ಎಲ್ಲ ದಲಿತ ಪರ ಹೋರಾಟಗಾರರು, ಮುಖಂಡರು, ಯುವ ಮುಖಂಡರು, ವಿದ್ಯಾರ್ಥಿಗಳು, ಎಲ್ಲ ರೀತಿಯ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಇದೇ ಒಂದು ಸಂದರ್ಭದಲ್ಲಿ ಮನವಿಯನ್ನು ಮಾಡಿದರು. ಇದೇ ಸಂದರ್ಭದಲ್ಲಿ ದಲಿತ ಮುಖಂಡರಾದ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಲ್ಲಸಂದ್ರ ಗಂಗಾಧರಪ್ಪ, ಮುನಿಯಪ್ಪ, ವೆಂಕಟೇಶ್, ಹುಲಿಕುಂಟೆ ಅಶ್ವತ್ಥಪ್ಪ, ಹುದುಗೂರು ನಂಜುಂಡಪ್ಪ, ಶಿವಶಂಕರ್, ನಾಗಾರ್ಜುನ, ರಾಘವೇಂದ್ರ, ಅಂಬರೀಶ್, ರಾಘು ಮುಂತಾದವರು ಉಪಸ್ಥಿತರಿದ್ದರು.
ನನ್ನ ಹೆಸರು ಗಂಗಾಧರ್ ಅಂತ, ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರು. ಈಗ ನಾವು ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ ಏನು ಅಂತಂದ್ರೆ, ನಮಗೆ ಒಳ ಮೀಸಲಾತಿ ಬಂದು ಸುಪ್ರೀಂ ಕೋರ್ಟ್ ಆದೇಶ ಆಗಿ ಒಂದು ವರ್ಷ ಆಗಿದೆ. ಮತ್ತೆ ತೆಲಂಗಾಣ, ಆಂಧ್ರ ಮತ್ತೆ ಹರಿಯಾಣ ಈ ಕಡೆ ಎಲ್ಲ ಆಗ್ಲೇ ಅದು ಆದೇಶ ಮಾಡಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಮೀನಮೇಷ ಎಣಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ನಮಗೆ ಒಳ ಮೀಸಲಾತಿ ಜಾರಿ ಆಗ್ಲೇಬೇಕು ಅಂತೇಳಿ ಒತ್ತಾಯ ಮಾಡಿ ನಾವು ಯಾರ ವಿರುದ್ಧನೂ <clears throat> ಮಾಡ್ತಾ ಇಲ್ಲ. ಇದು ನಮ್ಮ ಮಾದಿಗ ಜನಾಂಗಕ್ಕೆ ತುಂಬಾ ವರ್ಷಗಳಿಂದ ಅನ್ಯಾಯ ಆಗಿದೆ. ಅದನ್ನ ಈ ಅನ್ಯಾಯನ ಹೋಗ್ಲಾಡಿಸ್ಬೇಕು. ಮತ್ತೆ ಸಿದ್ದರಾಮಯ್ಯನವರ ಸರ್ಕಾರ ನಮಗೆ ಒಳ ಮೀಸಲಾತಿ ಕೊಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾಳೆ ಎಲ್ಲ ನಮ್ಮ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಆಗಸ್ಟ್ 1ರಂದು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಅರವತ್ಲೆ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಇದರ ಅಂಗವಾಗಿ ನಾವು ಎಲ್ಲಾ ಸಂಘಟನೆಗಳು ಸೇರಿ ನಾವು ಇಡೀ ನಮ್ಮ ಜಿಲ್ಲೆಯಾದ್ಯಂತ ನಾಳೆ ಆಗಸ್ಟ್ 1ರಂದು ಚಿಕ್ಕಬಳ್ಳಾಪುರದಲ್ಲಿ ಸುಮಾರು ಒಂದು 5,000 ಜನನ ಸೇರಿಸಿ ದೊಡ್ಡ ಮಟ್ಟದಲ್ಲಿ ಒಂದು ಪ್ರತಿಭಟನೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ.
ಏನು ಇವತ್ತು ಈ ರಾಜ್ಯ ಸರ್ಕಾರ, ನಾನು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ನಾನು ಒಳ ಮೀಸಲಾತಿ ಜಾರಿ ಮಾಡೇ ಮಾಡುತ್ತೇನೆ ಅಂತೇಳಿ ಹೇಳಿದ್ದಾರೆ. ಅವರು ಈ 2 ವರ್ಷ ಆದ್ರೂನು, ಸರ್ಕಾರ ಬಂದು 2 ವರ್ಷ ಆದ್ರೂನು ಇದುವರೆಗೂ ಅದ್ರ ಬಗ್ಗೆ ಚಕಾರನ ಅನ್ನೋದೇ ಎತ್ತಾ ಇಲ್ಲ. ಈ ಎಲ್ಲಾ ಕಡೆ ಈಗ ಇದು ಏನೋ ತೆಲಂಗಾಣ, ಆಂಧ್ರ ಪ್ರದೇಶ, ಹರಿಯಾಣ ಈ ಕಡೆ ಎಲ್ಲ ಈ ಸುಪ್ರೀಂ ಕೋರ್ಟ್ ಏನ್ ಆದೇಶ ಆಗಿದೆ, ಆದೇಶದ ಪ್ರಕಾರ ಒಳ ಮೀಸಲಾತಿ ಜಾರಿ ಆಗಿದೆ. ಆದ್ರೆ ಕರ್ನಾಟಕದಲ್ಲಿ ಹೇಳಿರ್ತಕ್ಕಂಥ ಒಬ್ಬ CM ಅವರೇ ಈ ತರ ಮೀನಮೇಷ ಇದ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಈ ಏನು ಆಗಸ್ಟ್ 1ರಂದು ಬೃಹತ್ಕರವಾದಂತ ಒಂದು ಪ್ರತಿಭಟನೆಯನ್ನ ಎಲ್ಲ ಕರ್ನಾಟಕ ಸ್ಟೇಟ್ ಫುಲ್ಲು ಒಂದು ಬೃಹತ್ಕರವಾದಂತ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ನಾವು ಈ ಗೌರಿಬಿದನೂರಿಂದ ಒಂದು ಸಾವಿರಾರು ಜನ ಈ ಒಂದು ಪ್ರತಿಭಟನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಒಂದು ಕುಲಬಾಂಧವರೆಲ್ಲರೂ, ನಮ್ಮ ಸಂಘಟನೆಗಳು ಮತ್ತೆ ದಲಿತ ಸಂಘಟನೆಗಳು ಮತ್ತೆ ಎಲ್ಲ ಯುವಕರು, ವಿದ್ಯಾರ್ಥಿಗಳು ಮತ್ತೆ ನಿರುದ್ಯೋಗಿಗಳು, ಉದ್ಯೋಗಸ್ಥರು ಎಲ್ಲರೂ ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನಾವು ಈ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ. ತಾವೆಲ್ಲರೂ ಬರಬೇಕು ಅಂತ ಹೇಳಿ ಈ ಮೂಲಕ ನಾನು ತಿಳಿಸ್ತಾ ಇದ್ದೇನೆ.
ಹೆಸರು ಶಿವಶಂಕರ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ. ಏನಿವತ್ತು ಈ ಕಳೆದ ವರ್ಷ ಆಗಸ್ಟ್ 1ನೇ ತಾರೀಕು 2024ರಲ್ಲಿ ಸುಪ್ರೀಂ ಕೋರ್ಟ್ ಒಂದು ಅಮೆಂಡ್ಮೆಂಟ್ ಮಾಡ್ತು. ಆ ಅಮೆಂಡ್ಮೆಂಟ್ ಪ್ರಕಾರ ಈ ವರ್ಷ 1ನೇ ತಾರೀಕಿಗೆ, ಆಗಸ್ಟ್ 1ನೇ ತಾರೀಕಿಗೆ ಒಂದು ವರ್ಷ ಪೂರೈಸುತ್ತೆ. ಆದ್ರೆ ಈ ಕರ್ನಾಟಕ ರಾಜ್ಯ ಸರ್ಕಾರ ಈ ಒಳ ಮೀಸಲಾತಿ ಜಾರಿ ವಿಚಾರದಲ್ಲಿ ವಿಳಂಬ ಧೋರಣೆಯನ್ನ ಖಂಡಿಸಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಆಗಸ್ಟ್ 1ನೇ ತಾರೀಕು ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಬೃಹತ್ ಅರಬತ್ತಲೆ ಮೆರವಣಿಗೆ ಮಾಡುವುದರ ಮೂಲಕ ಈ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಈ ಸರ್ಕಾರ ಆಗಸ್ಟ್ 1ರಿಂದ 15ನೇ ತಾರೀಕಿನ ಒಳಗಡೆ ಒಳ ಮೀಸಲಾತಿ ಜಾರಿ ಮಾಡಿಲ್ಲ ಅಂತಂದ್ರೆ ಮುಂದಿನ ರೂಪುರೇಷೆಗಳು ಬೃಹತ್ ಒಂದು ಪ್ರತಿಭಟನೆ ಮಾಡೋದ್ರ ಮೂಲಕ ಈ ರಾಜ್ಯದ ಸರ್ಕಾರವನ್ನ ಅಸ್ಥಿರಗೊಳಿಸಲಿಕ್ಕೆ ನಾವೆಲ್ಲ ಮಾದಿಗ ಸಮುದಾಯ ಒಂದು ಹೋರಾಟ ಮಾಡೋದಕ್ಕೆ ರೆಡಿ ಇದೆ ಅಂತ ಹೇಳ್ಬಿಟ್ಟು ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ, ಮಾನ್ಯ ಮುಖ್ಯಮಂತ್ರಿಗಳು ಅಹಿಂದ ನಾಯಕರು ಅಂತ ಹೇಳ್ಬಿಟ್ಟು ಏನು ಈ ರಾಜ್ಯದ ಸರ್ಕಾರವನ್ನ ಹಿಡಿದ್ರು, ಅವರು ಮಾದಿಗ ಸಮುದಾಯಕ್ಕೆ ಎಲ್ಲೋ ಒಂದ್ ಕಡೆ ಒಂದು ತಪ್ಪು ದಾರಿ ಎಳ್ಕೊಂಡು ಹೋಗ್ತಾ ಅವ್ರಿಗೆ ಅನ್ಯಾಯ ಮಾಡುವಂತ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಈ ಸಮುದಾಯ ಇದನ್ನ ಸಹಿಸಲ್ಲ. ಆಗಸ್ಟ್ 1ರಿಂದ 15ನೇ ತಾರೀಕುವರೆಗೂ ನಿಮ್ಗೊಂದು ಕಾಲಾವಕಾಶ ಕೊಡ್ತೀವಿ. ನೀವು ಈ ಒಳ ಮೀಸಲಾತಿಯನ್ನ ಜಾರಿ ಮಾಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಈ ಕರ್ನಾಟಕ ರಾಜ್ಯವನ್ನ ಅಸ್ಥಿರಗೊಳಿಸ್ತೀವಿ. ನಾವು ಜೈಲು ಭರೋ ಕಾರ್ಯಕ್ರಮ ಕೂಡ 1ನೇ ತಾರೀಕಿನಿಂದ 15ನೇ ತಾರೀಕುವರೆಗೂ ನಾವು ಶಾಂತಿಯುತವಾಗಿರ್ತೀವಿ. ಆದ್ರೆ ಇದರೊಳಗಡೆ ನೀವು ಮಾಡಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ಎಲ್ಲಾ ಹೋರಾಟಗಳಿಗೂ ರೆಡಿಯಾಗಿರ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಮೊದಲು ನನ್ನ ಹೆಸರು ನಾಗಾರ್ಜುನ ಅಂತ ಹೇಳಿ, ಗೌರಿಬಿದನೂರು ನಗರವಾಸಿ. ಏನು ದಿನಾಂಕ 1ನೇ ತಾರೀಕು ಆಗಸ್ಟ್ ತಿಂಗಳಲ್ಲಿ ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥ ಮಾದಿಗ ಮಹಾಸಭಾ ವತಿಯಿಂದ ಒಳ ಮೀಸಲಾತಿ ಜಾರಿಗೋಸ್ಕರ ಎಲ್ಲ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕಚೇರಿಗಳ ಮುಂದೆ, ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅವತ್ತು ಒಂದು ಧರಣಿ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಧರಣಿ ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ, ಈ ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರತಕ್ಕಂತ ಮಾದಿಗರಿಗೆ ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಬೇಕು ಅಂತ ಹೇಳಿ ಸಾಕಷ್ಟು ವರ್ಷಗಳಿಂದ ಕೂಡ ನಾವು ಬೇಡಿಕೆ ಇಟ್ಕೊಂತ ಬಂದಿದೀವಿ. ಅದರ ಪರವಾಗಿ ನಾವು ಹೋರಾಟಗಳು ಕೂಡ ಮಾಡ್ಕೊಂತ ಬಂದಿದ್ವಿ. ಆ ಫಲವಾಗಿ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಸದಾಶಿವ ಆಯೋಗವನ್ನ ವರದಿ ತಗೊಂಡು ಸುಪ್ರೀಂ ಕೋರ್ಟ್ ಆರ್ಡರ್ ಪಾಸ್ ಮಾಡ್ತದೆ. ಹೌದು, ಈ ಸಮುದಾಯಕ್ಕೆ ಅನ್ಯಾಯ ಆಗಿದೆ, ಈ ಸಮುದಾಯಕ್ಕೆ ನ್ಯಾಯ ದೊರಕಬೇಕಾಗಿದೆ ಅಂತ ಹೇಳಿ ABC ವರ್ಗೀಕರಣ ಅಂತ ಹೇಳಿ ಮಾಡಾದ್ಮೇಲೆ ಮೊದಲನೇದಾಗಿ ನಮ್ಮ ತೆಲಂಗಾಣ ಸರ್ಕಾರ ಅದನ್ನ ಅಪ್ರೂವಲ್ ಮಾಡ್ತದೆ. ಅದಾದ ನಂತರ ಆಂಧ್ರ ಸರ್ಕಾರ ಮಾಡ್ತದೆ. ಇನ್ನು ಇತರೆ ರಾಜ್ಯಗಳೆಲ್ಲ ಕೂಡ ABC ವರ್ಗೀಕರಣ ನಡೆದಿರ್ತದೆ. ಏನ್ ಈ ಕರ್ನಾಟಕ ರಾಜ್ಯದಲ್ಲಿ ಮ್ಯಾನಿಫೆಸ್ಟೋ ಅಲ್ಲಿ ಇಟ್ಟಿರ್ತಾರೆ ಈ ಸರ್ಕಾರದವರು, ಈಗಿನ ಕಾಂಗ್ರೆಸ್ ಸರ್ಕಾರ ಮ್ಯಾನಿಫೆಸ್ಟೋದಲ್ಲಿ ಹೇಳಿರುತ್ತೆ, ನಮ್ಮ ಸಮುದಾಯಕ್ಕೆ 100% ನಾವು ABC ವರ್ಗೀಕರಣದಲ್ಲಿ ನಾವು ಮಾಡ್ಕೊಡ್ತೀವಿ, ವರ್ಗೀಕರಣ ನಡೆಸೇ ನಡ್ತೀವಿ, ಅದ್ರ ವರದಿಯನ್ನು ಜಾರಿಗೊಳಿಸ್ತೀವಿ ಅಂತ ಹೇಳಿದ್ರು. ಈ 2 ವರ್ಷ ಕಳೆದ್ರು ಕೂಡ ಸರ್ಕಾರ ಅದನ್ನ ಕೈಗೆತ್ಕೊಂಡಿಲ್ಲ, ಮೀನಾಮೇಷ ಎಣಿಸ್ತಾ ಇದೆ. ಹಾಗಾಗಿ ನಮ್ಮ ಮಾದಿಗ ಸಮುದಾಯಕ್ಕೆ ವರ್ಗೀಕರಣ ಆಗ್ಬೇಕಾಗಿದೆ, ನ್ಯಾಯ ದೊರಕಬೇಕಾಗಿದೆ. ಹಾಗಾಗಿ ನಾವು ದಿನಾಂಕ 1ನೇ ತಾರೀಕು ಮೊದಲು.
ಎಲ್ಲ ನನ್ನ ಗೌರಿಬಿದನೂರು ಜನತೆಗೆ ನಮಸ್ಕಾರ. ನನ್ನ ಹೆಸರು ಅಂಬರೀಶ್, ಕಾದಲ್ವೇಣಿ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ದೈಹಿಕ ಶಿಕ್ಷಕರು. ಆಗಸ್ಟ್ 1ನೇ ತಾರೀಕು ಚಿಕ್ಕಬಳ್ಳಾಪುರದಲ್ಲಿ ನಡೆಯುತ್ತಿರುವಂತಹ ಒಂದು ಒಳ ಮೀಸಲಾತಿ ಹೋರಾಟಕ್ಕೆ ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಹಾಗೂ ನಿರುದ್ಯೋಗಿಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಮುಂದಿನ ಪೀಳಿಗೆಗೆ ಅನುಕೂಲ ಮಾಡುವಂತೆ ಹೋರಾಟ ಮಾಡೋಣ. ನಾನು ಬರ್ತಾ ಇದ್ದೀನಿ, ದಯವಿಟ್ಟು ಎಲ್ಲರೂ ಬಂದು ಈ ಹೋರಾಟವನ್ನು ಮಾಡ್ಬೇಕಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ.